Hi friends, welcome to Kannada Moral Stories. ಹದಿನೈದು ವರ್ಷಗಳ ನಂತರ ಸಂತೋಷ್ ತಾನು ಹುಟ್ಟಿ ಬೆಳೆದ ಊರಿಗೆ ವಾಪಸ್ಸಾಗಿದ್ದ. ಅವನು ಈಗ ಒಂದು ಟ್ಯಾಕ್ಸಿ ಮಾಡಿಕೊಂಡು ಗೌರಿಪುರಕ್ಕೆ ಪ್ರಯಾಣ ಬೆಳೆಸಿದ್ದ. ಸರ್, ನೀವು ಗೌರಿಪುರದಲ್ಲಿ ಯಾರ ಮನೆಗೆ ಹೋಗಬೇಕು? ಸಂತೋಷ್ ಕೋಪದಿಂದ ಹೇಳಿದ. ಅದೆಲ್ಲ ನಿನಗ್ಯಾಕೆ? ನೀನು ಮುಂದೆ ನೋಡಿಸ್ಕೊಂಡು ಗಾಡಿ ಓಡಿಸು ಅಷ್ಟೇ. ಸಾರಿ ಸರ್, ಕೋಪ ಮಾಡ್ಕೋಬೇಡಿ. ನಾನು ಕೂಡ ಆ ಊರಿನವನೇ. ನನಗೆ ಅಲ್ಲಿ ಎಲ್ಲರೂ ತುಂಬ ಚೆನ್ನಾಗಿ ಗೊತ್ತು. ಆದ್ದರಿಂದಲೇ ನಾನು ನಿಮ್ಮನ್ನು ಆ ರೀತಿ ಕೇಳಿದೆ. ಡ್ರೈವರ್ನ ಮಾತುಗಳನ್ನು ಕೇಳಿ ಸಂತೋಷ್ ಸಿಡಿಮಿಡಿಗೊಳ್ತಾ ಇದ್ದ. ಅವನು ಅಂದ್ಕೊಳ್ತಾ ಇದ್ದ, ಈ ಊರಿನವರೆಲ್ಲರೂ ಇದೇ ತರನೇ, ಅವರ ಜೀವನವನ್ನು ಅವರು ನೋಡಿಕೊಳ್ಳೋದಿಲ್ಲ, ಬೇರೆಯವರ ಜೀವನದಲ್ಲಿ ಯಾವಾಗಲೂ ಮೂಗು ತೂರಿಸ್ತಾ ಇರ್ತಾರೆ ಅಂತ. ಈಗ ಅವನು ದಾರಿಯಲ್ಲಿ ಹೋಗ್ತಾ ಇರಬೇಕಾದ್ರೆ ಅವನ ತಲೆಯಲ್ಲಿ ಹಳೆಯ ಜ್ಞಾಪಕಗಳು ಬಂದು ಹೋಗ್ತಾ ಇದ್ವು. ಅವನು ಬೆಳೆದಿದ್ದಂತಹ ಹಳ್ಳಿ, ಅಲ್ಲಿನ ಶಾಲೆ, ಸ್ನೇಹಿತರು, ಅವರ ಮನೆಗಳು, ಅವರು ಆಟವಾಡುತ್ತಿದ್ದ ಹೊಲಗದ್ದೆಗಳು ಎಲ್ಲವೂ ಅವನಿಗೆ ಈಗ ನೆನಪು ಬರ್ತಾ ಇತ್ತು. ಅವನು ಈಗ ತನ್ನ ಹಳೆಯ ದಿನಗಳನ್ನು ನೆನಪಿಸ್ಕೊಳ್ತಾ ಇದ್ದ. ಅಪ್ಪ, ನಾನು ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ವಿದೇಶಕ್ಕೆ ಹೋಗುತ್ತೇನೆ. ಅಲ್ಲಿನ ಜೀವನ ತುಂಬಾ ಸುಂದರವಾಗಿರುತ್ತದೆ ಎಂದು ತುಂಬಾ ಬಲವಂತ ಮಾಡಿ ತಂದೆ ತಾಯಿಯನ್ನು ಒಪ್ಪಿಸಿ ಅವನು ವಿದೇಶಕ್ಕೆ ಹೊರಡಲು ಸಿದ್ಧನಾಗಿದ್ದ. ತಂದೆ ತಾಯಿ ಕೂಡ ಎಷ್ಟೋ ಕಷ್ಟಪಟ್ಟು ಅವನನ್ನು ವಿದೇಶಕ್ಕೆ ಕಳುಹಿಸಿಕೊಟ್ಟಿದ್ದರು. ಅವನು ಅಲ್ಲಿ ಮುಂದಿನ ವಿದ್ಯಾಭ್ಯಾಸವನ್ನು ಮುಗಿಸಿ ವಾಪಸ್ ಬರಲಿಲ್ಲ. ಅಲ್ಲೇ ಕೆಲಸ ಮಾಡತೊಡಗಿದ್ದ. ಸಂತೋಷ್ ಅಲ್ಲೇ ಒಬ್ಬ ಹುಡುಗಿಯನ್ನು ಸಹ ಪ್ರೀತಿಸ್ತಾ ಇದ್ದ. ಆ ಹುಡುಗಿಯ ಜೊತೆ ಮದುವೆ ಕೂಡ ಮಾಡಿಕೊಂಡಿದ್ದ. ಒಮ್ಮೆ ತಂದೆ ತಾಯಿ ಹೇಳಿದ್ರು, ಮಗ ನೀನು ಇಲ್ಲಿ ಬಂದ್ಬಿಡು, ನಿನಗಾಗಿ ನಾವು ಇಲ್ಲಿ ಒಳ್ಳೆಯ ಹುಡುಗಿಯನ್ನು ಹುಡುಕಿಟ್ಟಿದ್ದೀವಿ. ಆಕೆ ನೋಡಲು ತುಂಬಾ ಸುಂದರವಾಗಿದ್ದಾಳೆ, ಚೆನ್ನಾಗಿ ಓದ್ಕೊಂಡಿದ್ದಾಳೆ, ಬುದ್ಧಿವಂತೆ, ಗುಣವಂತೆ ಕೂಡ. ನೀನು ಒಮ್ಮೆ ಹುಡುಗಿಯನ್ನು ನೋಡಿದ್ರೆ ನಿಂಗೆ ಖಂಡಿತ ಇಷ್ಟ ಆಗ್ತಾಳೆ. ನಿನಗೆ ಒಪ್ಪಿಗೆ ಆದ್ರೆ ನೀನು ಮದುವೆ ಮಾಡ್ಕೋ ಎಂದು ಹೇಳಿದರು. ಆಗ ಸಂತೋಷ್ ಹೇಳ್ತಾನೆ, ಅಪ್ಪ ಅಮ್ಮ, ನಾನು ಆ ಹುಡುಗಿಯನ್ನು ಮದುವೆ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ನಾನು ಬಹಳ ಹಿಂದೆಯೇ ಇಲ್ಲಿ ಒಬ್ಬ ಹುಡುಗಿಯನ್ನು ಪ್ರೀತಿಸಿ ಮದುವೆ ಕೂಡ ಮಾಡ್ಕೊಂಡಿದ್ದೇನೆ. ಏನು, ಹೌದಾ? ಮತ್ತೆ ನೀನು ನಮಗೆ ಈ ವಿಷಯ ಯಾಕೆ ತಿಳಿಸ್ಲಿಲ್ಲ ಮಗ? ಹೋಗ್ಲಿ ಬಿಡು, ನೀನು ನಿನ್ನ ಹೆಂಡತಿಯನ್ನು ಕರೆದುಕೊಂಡು ಇಲ್ಲಿಗೆ ಬಾ, ಒಮ್ಮೆ ನಿಮ್ಮ ಇಬ್ಬರನ್ನು ನೋಡಿ ಕಣ್ ತುಂಬಿಸ್ಕೊಳ್ತೇವೆ ಅಂತ ಹೇಳ್ತಾರೆ ತಂದೆ ತಾಯಿ. ಮಗನ ಮದುವೆ ತನ್ನ ಕಣ್ಣ ಎದುರಿಗೆ ನಡೆಯಬೇಕೆಂದು, ತಾವು ಹುಡುಗಿಯನ್ನು ಮಗನಿಗಾಗಿ ಹುಡುಕಬೇಕೆಂದು, ತುಂಬಾ ಗ್ರ್ಯಾಂಡ್ ಆಗಿ ಮದುವೆ ಮಾಡಬೇಕೆಂದು ಆ ತಂದೆ ತಾಯಿ ಸಾವಿರಾರು ಕನಸುಗಳನ್ನು ಕಂಡಿದ್ದರು. ಮಗನ ಮಾತುಗಳಿಂದ ಆ ತಂದೆ ತಾಯಿಯ ಕಣ್ಣುಗಳಲ್ಲಿ ನೀರು ತುಂಬಿತು. ಆದರೂ ಸಂತೋಷ್ ಹೇಳಿದ, ಅಮ್ಮ, ಹನಿಗೆ ಹಳ್ಳಿ ಅಂದ್ರೆ ಸ್ವಲ್ಪ ಕೂಡ ಇಷ್ಟ ಇಲ್ಲ. ಅವಳು ಅಲ್ಲಿಗೆ ಬರಲು ಒಪ್ಕೊಳ್ಳೋದಿಲ್ಲ. ನಮಗೆ ಈಗ ಅಲ್ಲಿ ಬರೋದಕ್ಕೆ ಕೂಡ ಟೈಮ್ ಇಲ್ಲ. ಮದುವೆಯಾದ ನಂತರ ಒಮ್ಮೆ ಕೂಡ ಅವನು ನಮ್ಮ ಊರಿಗೆ ವಾಪಸ್ ಬಂದಿರಲಿಲ್ಲ. ತಂದೆ ತಾಯಿ ಎಷ್ಟೋ ಸಾರಿ ಕರೆದರು, ಈಗ ನನಗೆ ಸಮಯ ಇಲ್ಲ ಎಂದು ಮಾತ್ರ ಹೇಳ್ತಾ ಇದ್ರು. ಈಗ ಸಂತೋಷ್ ಮತ್ತು ಹನಿಗೆ ಇಬ್ಬರು ಮಕ್ಕಳಾಗಿದ್ದರು. ಅವರು ರಜೆ ಬಂದಾಗ ದೇಶ ವಿದೇಶ ಸುತ್ತಾಡಕ್ಕೆ ಹೋಗ್ತಾ ಇದ್ರು. ಹಾಗೆ ಭಾರತಕ್ಕೂ ಸಹ ಬರ್ತಾ ಇದ್ರು. ಆ ರೀತಿ ಬಂದಾಗ ಸಂತೋಷ್ ತನ್ನ ತಂದೆ ತಾಯಿಯನ್ನು ನೋಡಲು ಮಾತ್ರ ಬರ್ತಾ ಇರ್ಲಿಲ್ಲ. ಬದಲಾಗಿ ತನ್ನ ಅತ್ತೆ ಮಾವನ ಮನೆಗೆ ಹೋಗ್ತಾ ಇದ್ದ. ತನ್ನ ಹೆಂಡತಿ ಮಕ್ಕಳನ್ನು ಕರೆದುಕೊಂಡು. ತನ್ನ ಮಗ ತನ್ನ ದೇಶಕ್ಕೆ ಬಂದಿದ್ದಾನೆ ಎಂದು ಗೊತ್ತಾದರೆ ಅವರು ಖಂಡಿತ ನಮ್ಮ ಮನೆಗೆ ಬಾ ಅಂತ ಕರೀತಾರೆ. ನಾನೊಬ್ನೇ ಹೋದ್ರೆ ಅವರು ಕೇಳೇ ಕೇಳ್ತಾರೆ, ನಿನ್ನ ಹೆಂಡತಿ ಮಕ್ಕಳನ್ನ ಯಾಕೆ ಕರ್ಕೊ ಬಂದಿಲ್ಲ ಎಂದು. ಅದಕ್ಕಾಗಿ ಸಂತೋಷ್ ಯಾವತ್ತೂ ಕೂಡ ಊರಿಗೆ ಹೋಗ್ಲೇ ಇಲ್ಲ.
ಸಂತೋಷ್ ಹೆಂಡತಿಗೆ ಆ ಹಳ್ಳಿಗೆ ಬರಲು ಸ್ವಲ್ಪ ಕೂಡ ಇಷ್ಟವಿರಲಿಲ್ಲ. ಅವಳು ಹೇಳ್ತಾ ಇದ್ಲು, ನಾನು ಸಿಟಿಯಲ್ಲಿ ಹುಟ್ಟಿದೆ ಬೆಳೆದವಳು, ವಿದೇಶದಲ್ಲಿ ಕೆಲಸ ಮಾಡ್ತಾ ಇರೋವಳು. ಆ ಹಳ್ಳಿಯಲ್ಲಿ ಆ ವಾತಾವರಣದಲ್ಲಿ ನನಗಿರಲು ಸ್ವಲ್ಪ ಕೂಡ ಇಷ್ಟ ಇಲ್ಲ. ಅದು ನನಗೆ ಸೆಟ್ ಕೂಡ ಆಗೋದಿಲ್ಲ. ಮಕ್ಕಳಿಗೆ ಕೂಡ ಆ ಹಳ್ಳಿಯ ವಾತಾವರಣ ಇಷ್ಟ ಆಗೋದಿಲ್ಲ ಅನ್ಸುತ್ತೆ. ನಮಗೂ ಮತ್ತು ಮಕ್ಕಳಿಗೂ ಅಲ್ಲಿ ಏನಾದರೂ ಆರೋಗ್ಯ ಸಮಸ್ಯೆ ಬಂದರೆ ಅಲ್ಲಿ ಯಾವುದೇ ರೀತಿಯ ಮೂಲ ಸೌಕರ್ಯಗಳು ಸಹ ಇರುವುದಿಲ್ಲ ಎಂದು ಹನಿ ಯಾವಾಗಲೂ ಹಳ್ಳಿಯ ಬಗ್ಗೆ ಕೇವಲವಾಗಿ ಮಾತಾಡ್ತಾ ಇದ್ಲು. ಅದಕ್ಕಾಗಿಯೇ ಅವನು ತನ್ನ ಹೆಂಡತಿ ಮಕ್ಕಳನ್ನು ಕರೆದುಕೊಂಡು ತಂದೆ ತಾಯಿಯ ಮನೆಗೆ ಬರಲೇ ಇಲ್ಲ. ಅವನು ಇದುವರೆಗೂ ನಾಲ್ಕೈದು ಬಾರಿ ಭಾರತಕ್ಕೆ ಬಂದಿದ್ದ. ಆದರೆ ತಂದೆ ತಾಯಿಯನ್ನು ನೋಡಲು ಮಾತ್ರ ಹೋಗಲಿಲ್ಲ. ತಂದೆ ತಾಯಿಗೆ ಅವನು ಬಂದು ಹೋಗುತ್ತಿರುವ ವಿಷಯ ತಿಳಿಯದಂತೆ ಜಾಗ್ರತೆ ವಹಿಸ್ತಾ ಇದ್ದ. ಅವನು ತಂದೆ ತಾಯಿಗೆ ಹೇಳ್ತಾ ಇದ್ದ, ಊರಿಗೆ ಬರಲು ನನಗೆ ಸ್ವಲ್ಪ ಕೂಡ ಸಮಯವಿಲ್ಲ ಅಮ್ಮ ಎಂದು. ಆದರೆ ಸತ್ಯ ಏನೆಂದ್ರೆ ಸಂತೋಷ್ಗೆ ಹಳ್ಳಿಯ ವಾತಾವರಣ ಸ್ವಲ್ಪ ಕೂಡ ಇಷ್ಟ ಆಗ್ತಿರ್ಲಿಲ್ಲ. ಅವನಿಗನ್ನಿಸ್ತಾ ಇತ್ತು, ಹಳ್ಳಿ ತುಂಬಾ ಹಿಂದುಳಿದಿದ್ದು, ಅಲ್ಲಿ ನಮ್ಮಂಥವರು ವಿದ್ಯಾವಂತರು ವಿದೇಶದಿಂದ ಬಂದವರು ಹೋಗಿ ಇರಲು ಅದು ಸರಿಯಾದ ಸ್ಥಳವಲ್ಲ. ಅಲ್ಲಿ ಸರಿಯಾದ ಒಂದು ಇಂಟರ್ನ್ಯಾಷನಲ್ ಸ್ಕೂಲ್ ಆಗಲಿ, ದೊಡ್ಡ ಆಸ್ಪತ್ರೆಯಾಗಲಿ, ದೊಡ್ಡ ಕಂಪನಿಯಾಗಲಿ, ಮಾಲ್ಗಳು, ಕನಿಷ್ಠ ಪಕ್ಷ ಇಂಟರ್ನೆಟ್ ಕೂಡ ಸರಿಯಾಗಿ ಸಿಗೋದಿಲ್ಲ. ಇನ್ನು ಅಲ್ಲಿನ ರೋಡ್ಗಳು ಆ ದೇವರಿಗೆ ಇಷ್ಟವಾಗಬೇಕು. ಯಾವಾಗಲೂ ಹಳ್ಳಿಯಲ್ಲಿ ಕರೆಂಟ್ ಬೇರೆ ಹೋಗ್ತಾನೆ ಇರುತ್ತದೆ. ಅವನು ಕೂಡ ಹಳ್ಳಿಯ ಬಗ್ಗೆ ಕೆಟ್ಟದಾಗಿ ಯೋಚಿಸ್ತಾ ಇದ್ದ. ಸಂತೋಷ್ ತಂದೆ ಆ ಹಳ್ಳಿಯಲ್ಲಿ ಒಬ್ಬ ರೈತರಾಗಿದ್ದರು. ಅವರು ವ್ಯವಸಾಯವನ್ನು ಮಾಡ್ತಾ ಇದ್ರು. ಅದೇ ಅವರ ಜೀವನದ ಆಧಾರ ಕೂಡ ಆಗಿತ್ತು. ವಿದೇಶಕ್ಕೆ ಹೋದ ನಂತರ ಸಂತೋಷ್ ತಂದೆ ತಾಯಿಯ ಬಗ್ಗೆ ಯಾವತ್ತೂ ಯೋಚಿಸಿರ್ಲಿಲ್ಲ. ಅವರಿಗೆ ದುಡ್ಡು ಕೊಡಬೇಕು ಅನ್ನುವ ಆಲೋಚನೆ ಕೂಡ ಅವನಿಗೆ ಬಂದು ಇರಲಿಲ್ಲ. ಆದ್ದರಿಂದ ಅವನು ಪೂರ್ತಿಯಾಗಿ ತನ್ನ ಹಳ್ಳಿಯನ್ನು, ತಂದೆ ತಾಯಿಯನ್ನು ಮರೆತು ಬಿಟ್ಟಿದ್ದ. ಆದರೆ ಎಷ್ಟೋ ಪ್ರೀತಿಯಿಂದ ಸಾಕಿ ಬೆಳೆಸಿದ ಮಗ ತಂದೆ ತಾಯಿಯನ್ನು ಕೇರ್ ಮಾಡ್ತಿಲ್ಲ, ಎಲ್ಲೋ ವಿದೇಶದಲ್ಲಿ ತನ್ನ ಜೀವನ ಸಾಗಿಸುತ್ತಿದ್ದಾನೆ ಎಂದು ಅವರು ತುಂಬಾ ನೊಂದುಕೊಳ್ತಾ ಇದ್ರು. ಅವರು ಒಂದು ಸಾರಿ ತಮ್ಮ ಮಗನಿಗೆ ಫೋನ್ ಮಾಡ್ತಾರೆ. ಮಗ, ನೀನು ಇಲ್ಲಿ ಬಾ, ನಿನ್ನನ್ನು ಒಮ್ಮೆ ನೋಡ್ಬೇಕು ಅನ್ನಿಸ್ತಾ ಇದೆ ಅಂದಾಗ, ನೀನು ಬರೋದೇ ಇಲ್ಲ, ಯಾವಾಗ್ಲೂ ನನಗೆ ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ ಹೇಳ್ತಾನೆ ಇರ್ತೀಯಲ್ಲ ಮಗ. ಆದ್ರೆ ಕನಿಷ್ಠ ಪಕ್ಷ ನಮ್ಮನ್ನಾದ್ರೂ ಅಲ್ಲಿಗೆ ಕರೆಸಿಕೋ, ನಾವು ಅಲ್ಲಿಗೆ ಬರಲು ಒಂದೇ ಒಂದು ಅವಕಾಶ ಮಾಡಿಕೊಡು ನಮ್ಗೆ. ನಾವೇ ಅಲ್ಲಿ ಬಂದು ನಿಮ್ಮನ್ನು ನೋಡ್ಕೊಂಡು ಹೋಗ್ತೇವೆ, ನಿಮ್ಮ ಮಕ್ಕಳ ಜೊತೆ ಸ್ವಲ್ಪ ದಿನ ಇದ್ದು ಸಂತೋಷವಾಗಿ ವಾಪಸ್ ಬರುತ್ತೇವೆ ಎಂದು ಅವರು ತುಂಬಾ ಸಾರಿ ಕೇಳ್ಕೊಳ್ತಾ ಇದ್ರು. ಅದಕ್ಕೆ ಸಂತೋಷ್ಗೆ ತುಂಬಾ ಕೋಪ ಕೂಡ ಬರ್ತಾ ಇತ್ತು. ಆಗ ಮಗ ಮತ್ತು ಸೊಸೆ ಆ ತಂದೆ ತಾಯಿಯ ಮೇಲೆ ಕೋಪಗೊಂಡು ಮಾತಾಡ್ತಾ ಇದ್ರು. ಅಪ್ಪ, ನೀವು ಮತ್ತು ಅಮ್ಮ ನೀವು ಇಲ್ಲಿಗೆ ಬಂದು ಮಾಡುವುದಾದ್ರೂ ಏನಿದೆ? ಇಲ್ಲಿನ ವಾತಾವರಣ ನಿಮ್ಗೆ ಸ್ವಲ್ಪ ಕೂಡ ಸೆಟ್ ಆಗೋದಿಲ್ಲ. ಇಲ್ಲಿ ಎಲ್ಲರೂ ತುಂಬಾ ಫ್ಯಾಷನ್ ಆಗಿರ್ತಾರೆ. ಆದ್ರೂ ನೀವು ಬೆಳಿಗ್ಗೆ ಎದ್ದಾಗಿನಿಂದ ಯಾರೋ ಒಬ್ಬರ ಜೊತೆ ಮಾತಾಡ್ತಾನೆ ಇರ್ತೀರಾ. ಆದ್ರೆ ಈ ದೇಶದಲ್ಲಿ ಆ ರೀತಿ ಯಾವುದೇ ಸೌಕರ್ಯ ಇರೋದಿಲ್ಲ. ಇಲ್ಲಿ ಅಕ್ಕಪಕ್ಕ ಮನೆಗಳು ಸಹ ಇರೋದಿಲ್ಲ. ಒಬ್ಬರನ್ನೊಬ್ಬರು ಯಾರೂ ಕೂಡ ಮಾತಾಡ್ಸ್ಕೊಳ್ಳೋದಿಲ್ಲ. ಅವರವರ ಕೆಲಸದಲ್ಲಿ ಅವರು ತುಂಬಾ ಬ್ಯುಸಿಯಾಗ್ಬಿಟ್ಟಿರ್ತಾರೆ. ನಿಮ್ಮ ಹಳ್ಳಿಯ ರೀತಿ ಇಲ್ಲಿ ಏನೂ ಇರೋದಿಲ್ಲ.
ಇಲ್ಲಿ ಧರಿಸುವ ಬಟ್ಟೆಗಳು, ಅವರು ಮಾತನಾಡುವ ಶೈಲಿ, ಅವರು ಜೀವಿಸುವ ವಿಧಾನ ಎಲ್ಲವೂ ತುಂಬಾ ಅದ್ಭುತವಾಗಿರುತ್ತದೆ. ಇಲ್ಲಿ ವಿಭಿನ್ನವಾಗಿ ಇರುತ್ತದೆ. ಆ ಹಳ್ಳಿಯ ರೀತಿ ಇರೋದಿಲ್ಲ. ನಿಮಗೆ ಇಲ್ಲಿನ ಭಾಷೆ ಕೂಡ ಬರೋದಿಲ್ಲ, ಅದು ನಿಮಗೆ ಅರ್ಥ ಕೂಡ ಆಗೋದಿಲ್ಲ. ನೀವು ಒಂದು ವೇಳೆ ಇಲ್ಲಿಗೆ ಬಂದರೆ ನಿಮ್ಮನ್ನು ನನ್ನ ತಂದೆ ತಾಯಿ ಎಂದು ಹೇಳಿಕೊಳ್ಳಲು ಸಹ ಆಗೋದಿಲ್ಲ. ಯಾರಿಗಾದ್ರೂ ನೀವು ನನ್ನ ತಂದೆ ತಾಯಿ ಎಂದು ತಿಳಿದರೆ ಅವರು ನನ್ನ ಬಗ್ಗೆ ಏನಂದ್ಕೊಳ್ತಾರೆ ನೀವೇ ಹೇಳಿ. ನಿಮ್ಮ ಮಗನ ಮಾನ ಮರ್ಯಾದೆ ಎಲ್ಲ ಕಳೆದು ಹೋಗುತ್ತದೆ ಎಂದು ಮಗ ಹೇಳಿದಾಗ ಸಂತೋಷ್ನ ತಂದೆ ತಾಯಿಗೆ ತುಂಬಾ ನೋವಾಗ್ತಾ ಇತ್ತು. ಮಗನ ಮಾತುಗಳಿಗೆ ತಂದೆ ತಾಯಿ ಯಾವಾಗಲೂ ಕಣ್ಣೀರು ಹಾಕ್ತಾ ಇದ್ರು. ಆಗ ಆ ವಯಸ್ಸಾದಂತಹ ತಾಯಿಯ ಮನಸ್ಸಿಗೆ ಅನ್ನಿಸ್ತಾ ಇತ್ತು, ಇನ್ನು ನಾನು ಯಾವತ್ತಿಗೂ ನನ್ನ ಮಗನನ್ನು ನೋಡಲು ಸಾಧ್ಯವಿಲ್ಲವೇನೋ ಅಂತ. ಆ ಮಾತುಗಳನ್ನು ಕೇಳಿ ಸಂತೋಷ್ ಅವರ ತಂದೆ ಕೂಡ ತುಂಬಾ ದುಃಖ ಪಡ್ತಾ ಇದ್ರು. ಯಾಕೆಂದ್ರೆ ರಾಧಮ್ಮ ಮತ್ತು ಮುರಳಿ ದಂಪತಿಗೆ ಒಬ್ಬನೇ ಮಗ ಸಂತೋಷ ಆಗಿದ್ದ. ಅವರ ಮಗ ಚೆನ್ನಾಗಿ ಓದಿ ಒಳ್ಳೆಯ ಸ್ಥಾನಕ್ಕೆ ಹೋಗ್ತಾನೆ, ಅವನು ಚೆನ್ನಾಗಿ ಓದಿ ನಮಗೂ ಮತ್ತು ನಮ್ಮ ಹಳ್ಳಿಗೆ ಒಳ್ಳೆಯ ಹೆಸರು ತರ್ತಾನೆ ಎಂದು ಅವರಿಬ್ಬರೂ ಆಸೆ ಪಟ್ಟಿದ್ರು. ಆದ್ದರಿಂದಲೇ ತಮ್ಮ ಮಗನನ್ನು ಸಿಟಿಗೆ ಕಳಿಸಿಕೊಟ್ಟಿದ್ರು ಅವನ ಓದಿಗಾಗಿ, ನಂತರ ಅವನ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಎಂದು ಅವನನ್ನು ವಿದೇಶಕ್ಕೆ ಕೂಡ ಕಳುಹಿಸಿಕೊಟ್ಟಿದ್ರು. ಆದರೆ ಅವರಿಗೆ ಮಗನಿಂದ ಏನೂ ಸುಖವಿರಲಿಲ್ಲ. ಆ ಸಿಟಿ ಮತ್ತು ವಿದೇಶದ ಜೀವನ ಅವನ ಮನಸ್ಸಿನಲ್ಲಿ ಹಳ್ಳಿಯ ಬಗ್ಗೆ ಇರುವ ಗೌರವವನ್ನೇ ಅಳಿಸಿ ಹಾಕಿದ್ವು. ಇನ್ನು ವಿದೇಶಕ್ಕೆ ಹೋದ ನಂತರ ಅವನು ತಂದೆ ತಾಯಿಯನ್ನು ಕೂಡ ಪೂರ್ತಿಯಾಗಿ ಮರೆತು ಬಿಟ್ಟಿದ್ದ. ಮೊದಮೊದಲು ವಿದೇಶಕ್ಕೆ ಹೋದಾಗ ಆಗಾಗ ಫೋನ್ ಮಾಡಿ ಮಾತಾಡ್ತಾ ಇದ್ದ. ಆದರೆ ತಂದೆ ತಾಯಿ, ಮಗನೇ ನೀನು ಒಮ್ಮೆ ಆದರೂ ಬಂದು ಹೋಗು, ತುಂಬಾ ವರ್ಷಗಳಾಗ್ತಾ ಇದೆ ನೀನು ಬಂದು ಹೋಗಿ ಎಂದು ಕರೆದಾಗ ಅವನು ಈಗ ಫೋನನ್ನು ಕೂಡ ಮಾಡುವುದನ್ನು ಕಡಿಮೆ ಮಾಡಿಬಿಟ್ಟಿದ್ದ. ಇವರೇ ಕಷ್ಟಪಟ್ಟು ಫೋನ್ ಮಾಡಿದರೂ ಅವರು ಫೋನ್ ಅಟೆಂಡ್ ಮಾಡ್ತಾ ಇರಲಿಲ್ಲ. ತಂದೆ ತಾಯಿ ಮತ್ತು ಮಗನ ಮಧ್ಯೆ ಈ ದೂರ ಹದಿನೈದು ವರ್ಷದವರೆಗೂ ಹಾಗೆಯೇ ಮುಂದುವರೆದುಕೊಂಡು ಬಂದಿತ್ತು. ಈಗ ರಾಧಮ್ಮ ಅವರಿಗೆ ಆರೋಗ್ಯ ತುಂಬಾ ಕೆಟ್ಟು ಹೋಗಿತ್ತು. ಅವರು ಈಗ ಎದ್ದು ಓಡಾಡದ ಸ್ಥಿತಿಯನ್ನು ತಲುಪಿದ್ದರು. ತಾಯಿಯ ಪರಿಸ್ಥಿತಿಯನ್ನು ಹೇಳಿದರೂ ಕೂಡ ಮಗ ಊರಿಗೆ ಹೋಗ್ಬೇಕೆಂದು ಯೋಚಿಸ್ತಾನೆ ಇರಲಿಲ್ಲ. ನನ್ನ ಹೆಂಡತಿಯ ಪರಿಸ್ಥಿತಿ ನೋಡಿ ಮುರಳಿ ಅವರು ಕೂಡ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದರು. ತನ್ನ ಹೆಂಡತಿಗೆ ಏನಾದರೂ ನಡೆಯಬಾರದ್ದು ನಡೆದರೆ ಹೇಗೆ ಎನ್ನುವುದು ಅವರ ದೊಡ್ಡ ಚಿಂತೆಯಾಗಿ ಹೋಗಿತ್ತು. ಈಗ ಮಗನ ಬಳಿ ಖಂಡಿತವಾಗಿಯೂ ನಾನು ಮಾತನಾಡಲೇಬೇಕು ಎಂದು ಅವರು ತೀರ್ಮಾನಿಸಿಕೊಂಡಿದ್ದರು. ಅವರು ಈಗ ನಡುಗುತ್ತಿರುವ ಕೈಗಳಿಂದಲೇ ಮೊಬೈಲನ್ನು ತೆಗೆದುಕೊಂಡು ತಮ್ಮ ಮಗನಿಗೆ ಫೋನ್ ಮಾಡಿದರು. ಎಷ್ಟು ಸಾರಿ ಫೋನ್ ಮಾಡಿದರೂ ಮಗ ಮಾತ್ರ ಫೋನ್ ಅಟೆಂಡ್ ಮಾಡ್ತಾ ಇರಲಿಲ್ಲ. ಯಾವುದೋ ಒಂದು ಗಳಿಗೆಯಲ್ಲಿ ಅವನು ಈಗ ಫೋನ್ ಅಟೆಂಡ್ ಮಾಡಿದ್ದ. ಮುರಳಿ ಅವರು ನಡುಗುತ್ತಲೇ ಹೇಳಿದರು, ಮಗ, ನಿನ್ನ ತಾಯಿಯ ಆರೋಗ್ಯ ತುಂಬಾ ಕೆಟ್ಟೋಗಿದೆ. ಕನಿಷ್ಠ ಪಕ್ಷ ನೀನು ಒಂದೆರಡು ದಿನಕ್ಕಾದರೂ ಬಂದು ಮಗ. ನಿನ್ನನ್ನು ನೋಡಿ ನಿನ್ನ ತಾಯಿಯ ಮನಸ್ಸಿನಲ್ಲಿ ತುಂಬಾ ನೆಮ್ಮದಿ ಸಿಗುತ್ತದೆ. ನಮಗೆ ನಿನ್ನನ್ನು ಬಿಟ್ಟರೆ ಇನ್ಯಾರಿದ್ದಾರೆ ಹೇಳು? ನಿನ್ನನ್ನು ನೋಡಿ ಆದರೂ ಅವಳು ಮತ್ತೆ ಎದ್ದೇಳ್ತಾಳೆ, ಅವಳ ಆರೋಗ್ಯ ಸ್ವಲ್ಪನಾದರೂ ಸುಧಾರಿಸುತ್ತದೆ. ಯಾಕೆಂದ್ರೆ ನಿನ್ನ ತಾಯಿಗೆ ನೀನಂದ್ರೇನೆ ತುಂಬಾ ಪ್ರೀತಿ. ನಿನ್ನ ಮೇಲಿನ ವ್ಯಥೆ ಚಿಂತೆಯಿಂದಲೇ ಅವಳು ಆ ರೀತಿ ಆಗಿ ಹೋಗಿದ್ದಾಳೆ.
ಅವಳು ನಿನ್ನ ಮೇಲೇನೆ ಜೀವ ಇಟ್ಕೊಂಡಿದ್ದಾಳೆ. ನನ್ನ ಮಗ ನನ್ನನ್ನು ನೋಡಲು ಬಂದಿಲ್ಲ, ನನ್ನ ಮಗನನ್ನು ನಾನು ನೋಡಿಲ್ಲ, ಎಷ್ಟು ವರ್ಷ ಆಯಿತು ಎಂದು ಆಕೆ ಕೊರಗಿ ಕೊರಗಿ ಈ ಪರಿಸ್ಥಿತಿಗೆ ಬಂದು ತಲುಪಿದ್ದಾಳೆ ಎಂದು ಆ ತಂದೆ ಅಳ್ತಾನೆ ಹೇಳಿದ್ರು. ಈಗ ಸಂತೋಷ್ ಹೇಳಿದ, ಅಪ್ಪ ನನಗೆ ಸಮಯ ಇಲ್ಲ ಅಲ್ಲಿಗೆ ಬರಲು, ಅಮ್ಮನಿಗೆ ಕೂಡ ತುಂಬಾ ವಯಸ್ಸಾಗ್ತಾ ಬಂತಲ್ವಾ, ಈ ವಯಸ್ಸಿನಲ್ಲಿ ಕಾಯಿಲೆಗಳು ಬರುವುದು ತುಂಬಾ ಸಾಮಾನ್ಯವಾದ ಮಾತು. ಆದ್ರೂ ನಾನು ಆಗಾಗ ನಿಮ್ಗೆ ಫೋನ್ ಮಾಡಿ ಮಾತಾಡ್ತಾನೆ ಇರ್ತೀನಿ ತಾನೆ. ಆದ್ರೂ ಅಮ್ಮನಿಗೆ ಏನಾಗೋದಿಲ್ಲ ಬಿಡಿ, ನೀವು ಏನು ಟೆನ್ಷನ್ ಮಾಡ್ಕೋಬೇಡಿ. ನೀವು ಟೆನ್ಷನ್ ತಗೊಂಡು ನನಗೂ ಕೂಡ ಟೆನ್ಷನ್ ಕೊಡಬೇಡಿ. ಇಲ್ಲಿ ನನಗೆ ತುಂಬಾ ಕೆಲಸ ಇರುತ್ತದೆ. ಇಲ್ಲಿ ಜೀವನ ನಡೆಸೋದು ತುಂಬಾ ಕಷ್ಟದ ಕೆಲಸ. ಇಲ್ಲಿ ನನಗೆ ತುಂಬಾ ಅಧಿಕವಾಗಿ ಕೆಲಸ ಇದೆ. ಇಲ್ಲಿನ ಕೆಲಸಕ್ಕೆ ನಾನು ತುಂಬಾ ಟೆನ್ಷನ್ ತಗೊಂಡು ಒದ್ದಾಡ್ತಾ ಇದ್ದೀನಿ. ಇಷ್ಟು ಸಾಲದೆಂಬಂತೆ ಈಗ ನಿಮ್ಮ ಟೆನ್ಷನ್ ಕೂಡ ನನಗೆ ಕೊಡ್ತಾ ಇದ್ದೀರಾ. ಅಪ್ಪ, ದಯವಿಟ್ಟು ನನ್ನ ಪರಿಸ್ಥಿತಿನ ನೀವು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನಾನು ಅಲ್ಲಿಗೆ ಬರಲು ಖಂಡಿತ ಸಾಧ್ಯವಿಲ್ಲ. ನೀವು ಅಮ್ಮನನ್ನು ಯಾವುದಾದರೂ ಒಳ್ಳೆಯ ಡಾಕ್ಟರ್ಗೆ ಕರೆದುಕೊಂಡು ಹೋಗಿ ತೋರಿಸಿ, ಅಮ್ಮನಿಗೆ ಖಂಡಿತವಾಗಿ ವಾಸಿಯಾಗುತ್ತದೆ ಎಂದು ಅವನ ತಕ್ಷಣ ಫೋನ್ ಕಟ್ ಮಾಡಿಬಿಟ್ಟಿದ್ದ. ಮಗನ ಮಾತುಗಳನ್ನು ಕೇಳಿ ಮುರಳಿ ಅವರು ಏನು ಮಾತನಾಡದ ಪರಿಸ್ಥಿತಿಗೆ ಹೋಗಿದ್ದರು. ನಾವು ಸತ್ತು ಹೋದ್ರೂ ಕೊನೆಯ ಬಾರಿ ನಮ್ಮನ್ನು ನೋಡಲು ಕೂಡ ಬರಲು ಅವನಿಗೆ ಸಮಯ ಸಿಗುವುದಿಲ್ಲವೇ ಎಂಬ ಆಲೋಚನೆಯೇ ಈಗ ಅವರಿಗೆ ನಡುಕ ಉಂಟು ಮಾಡಿತ್ತು. ಅವರು ಇದೇ ಮಾತುಗಳನ್ನು ಯೋಚಿಸುತ್ತಾ ಹಾಗೆಯೇ ನಿಂತು ಬಿಟ್ಟಿದ್ದರು. ಅಷ್ಟರಲ್ಲೇ ಮನೆಯ ಒಳಗಿನಿಂದ ಏನೋ ವಸ್ತು ಬಿದ್ದ ಶಬ್ದ ಕೇಳಿಸಿತು. ಈಗ ಮುರಳಿ ಅವರು ಓಡುತ್ತಾ ಮನೆ ಒಳಗೆ ಹೋದರು. ತನ್ನ ಹೆಂಡತಿ ರಾಧಾ ಕಣ್ಣಲ್ಲಿ ಕಣ್ಣೀರು ಹರಿಯುತ್ತಿತ್ತು. ಆಕೆಗೆ ಚೆನ್ನಾಗಿ ಅರ್ಥವಾಗಿ ಬಿಟ್ಟಿತ್ತು, ಇನ್ನು ಮುಂದೆ ನನ್ನ ಮಗ ನನ್ನನ್ನು ನೋಡಲು ಬರುವುದಿಲ್ಲ ಎನ್ನುತ್ತಾ ಆ ತಾಯಿ ತನ್ನ ಮಗನನ್ನೇ ನೆನೆಸಿಕೊಳ್ಳುತ್ತಾ ತನ್ನ ಉಸ್ ಕೊನೆಯ ಉಸಿರೆಳೆದಿದ್ದರು. ಹೆಂಡತಿಯನ್ನು ನೋಡಿ ಮುರಳಿ ಅವರು ಅಲ್ಲೇ ಕುಸಿದು ಬಿದ್ದರು. ಮುರಳಿ ಅವರು ಈಗ ತುಂಬಾ ಜೋರಾಗಿ ಅಳ್ತಾ ಇದ್ರು. ಅವರು ಎಷ್ಟು ಅಳ್ತಿದ್ರಂದ್ರೆ ಅಕ್ಕಪಕ್ಕದೆಲ್ಲ ಜನ ಒಟ್ಟಾಗಿ ಬಂದು ಅಲ್ಲಿ ಸೇರಿದ್ದರು. ಪಕ್ಕದ ಮನೆಯವರು ಮುರಳಿ ಅವರ ಫೋನ್ ತಗೊಂಡು ಅವರ ಮಗನಾದ ಸಂತೋಷ್ಗೆ ಫೋನ್ ಮಾಡಿದರು. ಸಂತೋಷ್ ಫೋನ್ ಅನ್ನೇನೋ ಅಟೆಂಡ್ ಮಾಡಿ ತನ್ನ ತಾಯಿಯ ಸಾವಿನ ಸುದ್ದಿಯನ್ನು ಕೇಳಿದ ತಕ್ಷಣ ಫೋನ್ ಕಟ್ ಮಾಡಿಬಿಟ್ಟ. ಅವರು ಅಂದ್ಕೊಂಡ್ರು ಸಿಗ್ನಲ್ ಸಿಗದೆ ಫೋನ್ ಕಟ್ ಆಗಿರಬಹುದು ಎಂದು. ಅವರು ಈಗ ಎಷ್ಟೋ ಸಾರಿ ಫೋನ್ ಟ್ರೈ ಮಾಡ್ತಾನೆ ಇದ್ರು. ಆದ್ರೆ ಸಂತೋಷ್ಗೆ ಫೋನ್ ಅಟೆಂಡೇ ಮಾಡಲಿಲ್ಲ. ಅವರು ಈಗ ಸಂತೋಷ್ನನ್ನು ಕರೆಸಲು ಫೋನ್ ಮಾಡ್ತಾನೆ ಇದ್ರು. ಎರಡು ದಿನ ಕಂಟಿನ್ಯೂಸ್ ಆಗಿ ಎಲ್ಲರೂ ಫೋನ್ ಟ್ರೈ ಮಾಡಿದ್ರು. ಆದ್ರೆ ಸಂತೋಷ್ ಮಾತ್ರ ಫೋನ್ ಅಟೆಂಡ್ ಮಾಡಲೇ ಇಲ್ಲ. ಅವನಿಗೆ ಮಿಸ್ ಕಾಲ್ ನೋಡಿ ಆದ್ರೂ ಫೋನ್ ಮಾಡ್ತಾ ಇರ್ಲಿಲ್ಲ. ಮಗನಿಗೆ ಮೆಸೇಜ್ ಕೂಡ ಹಾಕಿದ್ರು. ಆದ್ರೆ ಯಾವುದಕ್ಕೂ ಕೂಡ ಮಗ ರಿಪ್ಲೈ ಮಾಡಲಿಲ್ಲ. ಈಗ ಮಗ ಇಲ್ಲಿಗೆ ಬರುವುದಿಲ್ಲ ಎಂದು ಅವರಿಗೆ ಚೆನ್ನಾಗಿ ಅರ್ಥವಾಗಿ ಹೋಗಿತ್ತು. ಆದ್ದರಿಂದ ಮುರಳಿ ಅವರೇ ತಮ್ಮ ಹೆಂಡತಿಯ ಎಲ್ಲ ಅಂತ್ಯಕ್ರಿಯೆಗಳನ್ನು ಪೂರ್ತಿ ಮಾಡಿದ್ದರು. ಎಲ್ಲ ಕಾರ್ಯಕ್ರಮಗಳು ಮುಗಿದ ನಂತರ ಸುಮಾರು ಹದಿನೈದು ದಿನ ಬಿಟ್ಟು ಈಗ ಸಂತೋಷ್ ತಂದೆಗೆ ಫೋನ್ ಮಾಡಿದ್ದ. ಅಪ್ಪ, ನನ್ನನ್ನು ಕ್ಷಮಿಸಿಬಿಡಿ, ನಾನು ಬರಲಾಗ್ಲಿಲ್ಲ. ನಾನು ಬರಲು ತುಂಬಾ ಪ್ರಯತ್ನ ಪಟ್ಟೆ, ಆದ್ರೆ ಮಕ್ಕಳಿಗೆ ಇಲ್ಲಿ ಎಕ್ಸಾಮ್ಸ್ ಇತ್ತು ಅಪ್ಪ. ನಿಮ್ಮ ಸೊಸೆಯ ಆರೋಗ್ಯ ಕೂಡ ಸರಿ ಇರಲಿಲ್ಲ. ನನಗೂ ತುಂಬಾ ಇಂಪಾರ್ಟೆಂಟ್ ಮೀಟಿಂಗ್ ಇತ್ತು. ಆ ಪರಿಸ್ಥಿತಿಯಲ್ಲಿ ಅವರನ್ನು ಬಿಟ್ಟು ನನ್ನಿಂದ ಹೇಗೆ ಬರಲು ಸಾಧ್ಯ ಹೇಳಿ? ಅದಕ್ಕಾಗಿಯೇ ನಾನು ಬರಲು ಸಾಧ್ಯವಾಗಲಿಲ್ಲ.
ಆ ಮಾತುಗಳನ್ನು ಕೇಳಿ ಆ ತಂದೆಯ ಹೃದಯ ಒಡೆದು ಹೋದಂತಾಗಿತ್ತು. ಪರವಾಗಿಲ್ಲ ಮಗನೇ, ನೀನು ನಿನ್ನ ಸಂಸಾರವನ್ನು, ನಿನ್ನ ಕುಟುಂಬವನ್ನು, ನಿನ್ನ ಕೆಲಸವನ್ನು ನೋಡ್ಕೊಳ್ತಾ ಇದೀಯಾ. ನಿನ್ನ ಸಂಸಾರದ ಬಾಧ್ಯತೆಯನ್ನು ನೀನು ತೆಗೆದುಕೊಳ್ಳುವುದರಲ್ಲಿ ನಿನ್ನ ತಪ್ಪೇನೂ ಇಲ್ಲ. ನಿಮ್ಮ ಅಮ್ಮ ನನ್ನನ್ನು ಒಂಟಿಯಾಗಿ ಬಿಟ್ಟು ಹೊರಟು ಹೋದರು. ಇನ್ನು ಇಲ್ಲಿ ನಾನು ಒಂಟಿಯಾಗಿ ನನ್ನ ಜೀವನ ಸವೆಸಲು ಸಾಧ್ಯವಿಲ್ಲ. ಆದ್ದರಿಂದ ನಾನು ಕೂಡ ಯಾವುದಾದರೂ ವೃದ್ಧಾಶ್ರಮಕ್ಕೆ ಹೊರಟು ಹೋಗ್ತೇನೆ. ಆದರೆ ನನ್ನ ಜೀವನದಲ್ಲಿ ಕೊನೆಯದಾಗಿ ನನಗೆ ಒಂದೇ ಒಂದು ಆಸೆ ಮಿಕ್ಕಿದೆ, ಅದನ್ನು ನೀನು ನೆರವೇರಿಸ್ತೀಯಾ? ಹೇಳಿಯಪ್ಪ, ಏನದು? ನೀನು ಒಮ್ಮೆ ಇಲ್ಲಿಗೆ ಬಾ. ನಮಗಿರುವ ಎಲ್ಲ ಆಸ್ತಿಯನ್ನು ಮತ್ತು ನಿನ್ನ ತಾಯಿಯ ಒಡವೆಗಳನ್ನು, ದುಡ್ಡನ್ನು ಎಲ್ಲವನ್ನು ನೀನು ತೆಗೆದುಕೊಂಡು ಹೋಗು. ನಾನು ಇವೆಲ್ಲವನ್ನು ಇಲ್ಲಿ ಈ ರೀತಿ ಬಿಟ್ಟು ಹೋಗಲು ಹೇಗೆ ಸಾಧ್ಯ ಹೇಳು? ಆದ್ದರಿಂದ ನೀನು ಏನೇನು ಬೇಕೋ ನಿನಗೆ ಅವೆಲ್ಲವನ್ನು ನೀನು ಇಲ್ಲಿಂದ ತೆಗೆದುಕೊಂಡು ಹೋಗು. ನಾನು ಚೆನ್ನಾಗಿರಬೇಕಾದರೆ ನಮಗೆ ಎಲ್ಲೆಲ್ಲಿ ಏನೇನು ಆಸ್ತಿ ಇದೆ, ಎಷ್ಟು ದುಡ್ಡಿದೆ, ಯಾರ್ಯಾರು ನಮಗೆ ಎಷ್ಟು ಕೊಡಬೇಕು ಎನ್ನುವ ಎಲ್ಲ ಲೆಕ್ಕಾಚಾರವನ್ನು ನಿನಗೆ ತಿಳಿಸ್ಕೊಡ್ತೀನಿ. ನಿನ್ನ ಆಸ್ತಿಯನ್ನೆಲ್ಲ ನಿನಗೆ ಒಪ್ಪಿಸಿದರೆ ನನ್ನ ಮನಸ್ಸಿಗೂ ಕೂಡ ತುಂಬ ನೆಮ್ಮದಿಯಾಗಿರುತ್ತದೆ ಎಂದು ಹೇಳಿದರು. ತಂದೆಯ ಆ ಮಾತುಗಳನ್ನು ಕೇಳಿ ಸಂತೋಷ್ ಈಗ ಯೋಚಿಸುತ್ತಿದ್ದ. ನಮಗೆ ತುಂಬ ಆಸ್ತಿ ಇದೆ. ಊರಿನಲ್ಲಿ ಸುಮಾರು ಇಪ್ಪತ್ತು ಎಕರೆ ಜಮೀನು ಮತ್ತು ಅಮ್ಮನ ಒಡವೆಗಳು ಕೂಡ ತುಂಬಾನೇ ಇದ್ದಾವೆ. ಬಾಳೆ ತೋಟ, ಕಬ್ಬಿನ ತೋಟ, ಮಾವಿನ ತೋಟ, ಅಷ್ಟೇ ಅಲ್ಲ ಊರಿನಲ್ಲಿ ಇರುವ ಟ್ರ್ಯಾಕ್ಟರ್, ಲಾರಿಗಳು, ಹಸು, ಎಮ್ಮೆ, ಕರು ಇವೆಲ್ಲವನ್ನು ಮಾರಿದರೆ ಕೋಟ್ಯಾಂತರ ರೂಪಾಯಿ ಬರುತ್ತದೆ. ಇವತ್ತಿನ ಲೆಕ್ಕಾಚಾರ ಹಾಕಿದರೂ ಸುಮಾರು ಐವತ್ತರಿಂದ ಎಂಬತ್ತು ಕೋಟಿ ರೂಪಾಯಿ ಅಷ್ಟಾದರೂ ಸಿಕ್ಕೇ ಸಿಗುತ್ತೆ. ಅವೆಲ್ಲವನ್ನು ನಾನು ಹೋಗಿ ನೋಡಿ ಒಮ್ಮೆ ಲೆಕ್ಕಾಚಾರ ಮಾಡಿದರೆ ತುಂಬಾ ಚೆನ್ನಾಗಿರುತ್ತದೆ ಅಂದುಕೊಂಡ ಸಂತೋಷ್. ಅಪ್ಪ ಚೆನ್ನಾಗಿರಬೇಕಾದ್ರೇನೆ ಎಲ್ಲ ಪೇಪರ್ಗಳ ಮೇಲೂ ಸೈನ್ ಮಾಡಿಸಿಕೊಳ್ಬಿಡೋಣ, ಇಲ್ಲದಿದ್ದರೆ ಮತ್ತೆ ಯಾರಾದರೂ ಬಂದು ಏನಾದರೂ ತೊಂದರೆ ಮಾಡಿ ಯಾರು. ಒಮ್ಮೆ ಆಸ್ತಿ ಎಲ್ಲ ನನ್ನ ಕೈಗೆ ಬಂದರೆ ಅಷ್ಟು ದುಡ್ಡನ್ನು ನಾನು ಬಿಸ್ನೆಸ್ ಮೇಲೆ ಇನ್ವೆಸ್ಟ್ ಮಾಡ್ಬೋದು. ಆಗ ನಾನು ಬಹುದೊಡ್ಡ ಉದ್ಯಮಿ ಆಗ್ತೇನೆ ಅಂದುಕೊಂಡ. ಕಾರನ್ನು ಮನೆಯ ಬಳಿ ನಿಲ್ಲಿಸಲು ಹೇಳಿದ. ಟ್ಯಾಕ್ಸಿಗೆ ದುಡ್ಡು ಕೊಟ್ಟು ಗೇಟನ್ನು ಓಪನ್ ಮಾಡಿ ಸುತ್ತಲೂ ಎಲ್ಲವನ್ನು ನೋಡುತ್ತಾ ಈಗ ಮನೆಯ ಬಾಗಿಲು ತಟ್ಟಿದ. ಮುರಳಿ ಅವರು ಬಾಗಿಲು ಓಪನ್ ಮಾಡಿದರು. ಅವರು ತಮ್ಮ ಮಗನನ್ನು ಗುರುತಿಸಲಿಲ್ಲ. ಯಾರು ಎಂದು ಕೇಳಿದರು ಮುರಳಿ. ಅಪ್ಪ ಹೇಗಿದ್ದೀರಪ್ಪ? ನಾನಪ್ಪ ಸಂತೋಷ್. ಮಗನ ಧ್ವನಿ ಕೇಳಿ ಮುರಳಿ ಅವರು ತುಂಬಾ ಆಶ್ಚರ್ಯದಿಂದ ಮಗನನ್ನೇ ನೋಡಿದರು. ಆಗಲೇ ಅಲ್ಲಿ ಕರೆಂಟ್ ಕೂಡ ಬಂತು. ಮಗನನ್ನು ಇಷ್ಟು ವರ್ಷದ ನಂತರ ನೋಡಿದ ಅವರ ಕಣ್ಣುಗಳು ನೀರಿನಿಂದ ತುಂಬಿದ್ದವು. ಸಾರಿ ಅಪ್ಪ, ನಾನು ಅಮ್ಮನ ಕೊನೆಯ ಕ್ಷಣಗಳಲ್ಲಿ ಬರಲಾಗ್ಲಿಲ್ಲ. ಅವರ ಯಾವುದೇ ಕಾರ್ಯಕ್ರಮವನ್ನು ಕೂಡ ನನ್ನಿಂದ ಮಾಡಲಾಗ್ಲಿಲ್ಲ. ಆದರೂ ನೀನೇನು ದುಃಖಿಸಬೇಡ, ವಯಸ್ಸಾದ ಮೇಲೆ ಇದೆಲ್ಲ ಮಾಮೂಲಿಯಾಗಿ ನಡೆದೇ ನಡೆಯುತ್ತದೆ ಎಂದು ಅವನು ತನ್ನ ತಂದೆಗೆ ಸಮಾಧಾನ ಮಾಡ್ತಾ ಇದ್ದ. ಅವನು ನಿಧಾನವಾಗಿ ಕೇಳಿದ, ಅಪ್ಪ, ನಮ್ಮ ಆಸ್ತಿಯ ಎಲ್ಲ ಪೇಪರ್ಗಳನ್ನು ನನಗೆ ಕೊಡಿ. ನಾನು ಅವೆಲ್ಲವನ್ನು ಚೆಕ್ ಮಾಡಿ ವಕೀಲರಿಗೆ ಕೂಡ ತೋರಿಸ್ತೀನಿ. ಎಲ್ಲ ಕೆಲಸವನ್ನು ಮುಗಿಸಿ ನಾನು ಬೇಗ ಇಲ್ಲಿಂದ ಹೊರಡಬೇಕು. ನನಗೆ ಅಲ್ಲಿ ತುಂಬ ಕೆಲಸ ಇದೆ. ನಾನು ಕೇವಲ ಒಂದೆರಡು ದಿನಕ್ಕೆ ಮಾತ್ರ ಇಲ್ಲಿಗೆ ಬಂದಿದ್ದು ಎಂದು ಹೇಳಿದ. ಆಗ ಮುರಳಿ ಅವರು ನಗ್ತಾ, ಅಯ್ಯೋ ಮಗನೇ, ನಿನಗೆ ಅವುಗಳನ್ನೆಲ್ಲ ಕೊಡಬೇಕು ಅಂತ ತಾನೇ ನಾನು ಕರೆದಿದ್ದು. ತಗೋ ಮಗನೇ ನಿನ್ನ ಆಸ್ತಿಯನ್ನು ಎಂದು ಅವನಿಗೆ ಏನೋ ಕೊಡಲು ಮುಂದಾದರು.
ನಮ್ಮ ಅಪ್ಪ ನನಗೆ ಏನೇನು ಕೊಡ್ತಾರೋ ಎಂದು ಅವನು ಆಸೆಯ ಕಣ್ಣುಗಳಿಂದ ಎದುರು ನೋಡ್ತಾ ಇದ್ದ. ಆದರೆ ತಂದೆಯ ಕೈ ಖಾಲಿಯಾಗಿ ಇದ್ದವು. ಮಗ ಏನನ್ನು ಕೇಳುವುದಕ್ಕಿಂತ ಮೊದಲೇ ತಂದೆ ಮಗನ ಕೆನ್ನೆಗೆ ಗಟ್ಟಿಯಾಗಿ ಬಾರಿಸಿದರು. ಆ ತಂದೆ ಕೋಪದಿಂದ ಮಗನನ್ನು ಹೊಡೆಯುತ್ತಾ ಇದ್ರು. ಆಸ್ತಿಯನ್ನು ಕೊಡುತ್ತಾರೆ ಎಂದು ಎದುರು ನೋಡುತ್ತಿದ್ದ ಸಂತೋಷ್ ಈಗ ಶಾಕ್ ಆಗಿ ನಿಂತಿದ್ದ. ಮುರಳಿ ಅವರು ಹೇಳಿದರು, ಇದು ನಿಮ್ಮ ಅಮ್ಮನ ಕಣ್ಣೀರು, ಇದು ನನ್ನ ಕಣ್ಣೀರು ಎಂದು ಅವರು ಮಗನನ್ನು ಹೊಡಿತಾ ಇದ್ರು. ಈಗ ಸಂತೋಷ್ ತನ್ನ ತಂದೆಯ ಕೈಯನ್ನು ಹಿಡಿದುಕೊಂಡು ನಿಲ್ಲಿಸಿ, ಅಪ್ಪ ಏನಾಯ್ತಪ್ಪ ನಿಂಗೆ? ನಿಂಗೆ ಬುದ್ಧಿ ಗಿದ್ದಿ ಇದೆಯಾ ಇಲ್ವಾ? ಯಾಕೆ ಈ ರೀತಿ ಆಡ್ತಾ ಇದೀಯಾ ಎಂದು ಅವನು ತಂದೆಯ ಮೇಲೆ ಜೋರಾಗಿ ಕಿರುಚಾಡಿದ. ಅವರ ಕಿರುಚಾಟ ಕೇಳಿ ಅಕ್ಕಪಕ್ಕದ ಮನೆಯವರೆಲ್ಲ ಒಟ್ಟಿಗೆ ಬಂದು ಸೇರಿದ್ದರು. ಆಗ ಮುರಳಿ ಅವರು ಗಟ್ಟಿಯಾಗಿ ಹೇಳಿದರು, ಇದೇ ನಿನಗೆ ಸೇರಬೇಕಾದ ಆಸ್ತಿ, ಇದೇ ನಿನ್ನ ಹಕ್ಕು. ನಿನ್ನ ತಾಯಿ ಕೊನೆಯ ದಿನಗಳಲ್ಲಿ ನಿನಗಾಗಿ ಎಷ್ಟೋ ಎದುರು ನೋಡ್ತಾ ಇದ್ಲು. ನಾನು ಎಷ್ಟೋ ದುಃಖಿಸ್ತಾ ಇದ್ದೆ. ನಾವು ಎಷ್ಟು ಸಾರಿ ನಿನಗೆ ಬರಲು ಕೇಳ್ಕೊಂಡ್ವಿ, ಆದ್ರೆ ನೀನು ನಿನ್ನ ತಾಯಿ ಸತ್ತ ಮೇಲೆ ಕೂಡ ಬರಲಿಲ್ಲ. ಆಕೆಯ ತಿಥಿ ಕಾರ್ಯಗಳಿಗೂ ಕೂಡ ಬರಲಿಲ್ಲ. ಅಷ್ಟೊಂದು ಬ್ಯುಸಿ ಆಗ್ಬಿಟ್ಟಿದ್ದೆ ನೀನು. ನೀನು ಮಾಡಿದ ಕೆಲಸಕ್ಕೆ ನಿನ್ನ ಮೇಲೆ ನನಗೆ ತುಂಬಾ ಕೋಪ ಬಂದಿತ್ತು. ನಿನಗೆ ಬುದ್ಧಿ ಕಲಿಸ್ಬೇಕು ಅಂದುಕೊಂಡೆ. ಅದಕ್ಕಾಗಿಯೇ ನಾನು ನಿನಗೆ ಸುಳ್ಳು ಹೇಳಿ ಮೋಸ ಮಾಡಿ ಇಲ್ಲಿಗೆ ಕರೆಸಿದ್ದು. ನೀನು ನಮ್ಮನ್ನು ಮರೆತು ಬಿಟ್ಟಿದ್ದೆ. ಆದರೆ ಈಗ ಆಸ್ತಿಗಾಗಿ ಮಾತ್ರ ಇಲ್ಲಿಗೆ ಓಡೋಡಿ ಬಂದಿದ್ದೀಯಾ. ಆಸ್ತಿಗಾಗಿ ನಿನಗೆ ಯಾವುದೇ ಕೆಲಸ ಕಾರ್ಯ ಇಲ್ಲ. ಈಗ ನಿನ್ನ ಮನೆಯಲ್ಲಿ ಯಾರಿಗೂ ಎಕ್ಸಾಮೂ ಇಲ್ಲ, ಯಾರಿಗೂ ಹುಷಾರಿಲ್ಲ, ಎಲ್ಲರೂ ಚೆನ್ನಾಗಿದ್ದಾರಲ್ವಾ? ಕೆಲಸ ಕೂಡ ಇಲ್ಲ. ನೀನೀಗ ತುಂಬಾ ಫ್ರೀ ಆಗ್ಬಿಟ್ಟಿದೀಯಾ. ನಿನಗೆ ತಂದೆ ತಾಯಿಯ ಅವಶ್ಯಕತೆ ಇಲ್ಲ, ಆದರೆ ಅವರ ಆಸ್ತಿಯ ಅವಶ್ಯಕತೆ ಮಾತ್ರ ಇದೆ. ನೀನು ವಯಸ್ಸಾದ ತಂದೆ ತಾಯಿಯನ್ನು ಮರೆತು ಬಿಟ್ಟೆ. ಆದ್ದರಿಂದ ನಮ್ಮ ಆಸ್ತಿ ನಿನ್ನ ಪಾಲಿಗೂ ಕೂಡ ಇಲ್ಲ. ಈಗಾಗಲೇ ನಾನು ನನ್ನ ಎಲ್ಲ ಆಸ್ತಿಯನ್ನು, ಎಲ್ಲ ದುಡ್ಡನ್ನು ಪಂಚಾಯಿತಿಗೆ ದಾನ ಮಾಡಿದ್ದೇನೆ. ನಾನು ಸತ್ತ ನಂತರ ನಿನಗೆ ನನ್ನಿಂದ ಏನೂ ಸಿಗೋದಿಲ್ಲ. ಈಗ ನೀನು ಇಲ್ಲಿಂದ ತಕ್ಷಣ ಹೊರಟು ಹೋಗು. ಜೀವನದಲ್ಲಿ ನಿನ್ನ ಮುಖ ಎಂದಿಗೂ ತೋರಿಸಬೇಡ. ನೀನು ಇಲ್ಲಿ ಏತಕ್ಕಾಗಿ ಬಂದಿದ್ದೀಯೋ ನನಗೆ ಚೆನ್ನಾಗಿ ಗೊತ್ತು. ನನ್ನ ದುಃಖಕ್ಕೆ, ನನ್ನ ಮನಸ್ಸಿಗೆ ಶಾಂತಿ ಸಿಗಬೇಕೆಂದ್ರೆ ನಿನಗೆ ಸರಿಯಾಗಿ ಬುದ್ಧಿ ಕಲಿಸಬೇಕಾಗಿತ್ತು. ಆದ್ದರಿಂದಲೇ ನಿನ್ನನ್ನು ಕರೆಸಿದ್ದು. ನೀನು ಇನ್ನು ಇಲ್ಲಿಂದ ಹೊರಡಬಹುದು. ಇನ್ನು ಮುಂದೆ ನಿನಗಾಗಿ ಇಲ್ಲಿ ಯಾರೂ ಇಲ್ಲ. ಆದ್ದರಿಂದ ಇನ್ನು ಮುಂದೆ ನೀನು ಇಲ್ಲಿ ಬರೋ ಅವಶ್ಯಕತೆ ಕೂಡ ಇಲ್ಲ ಎಂದು ಹೇಳಿ ಮಗನನ್ನು ಕಳುಹಿಸಿಬಿಟ್ಟರು. ಮಗನನ್ನು ಹೊರತಳ್ಳಿ ಆ ತಂದೆ ಬಾಗಿಲು ಮುಚ್ಚಿ ಮನೆಯಲ್ಲಿ ಒಬ್ಬರೇ ಕುಳಿತು ಜೋರಾಗಿ ಅಳತೊಡಗಿದರು. ತಂದೆಯ ಮಾತುಗಳನ್ನು ಕೇಳುತ್ತಿದ್ದ ಸಂತೋಷ್ಗೆ ತಾನು ಮಾಡಿದ ತಪ್ಪುಗಳು ಈಗ ಅರ್ಥವಾಗಿದ್ದವು. ಆದರೆ ಈಗ ಅವನಿಂದ ಏನೂ ಮಾಡಲು ಸಾಧ್ಯವಾಗಲಿಲ್ಲ. ಸಮಯ ಕೈ ಮೀರಿ ಹೋಗಿತ್ತು. ಜೀವನದಲ್ಲಿ ಮುಂದೊಂದು ದಿನ ಅವನಿಗೂ ಈ ಪರಿಸ್ಥಿತಿ ಬರಬಾರ್ದಷ್ಟೇ. ಫ್ರೆಂಡ್ಸ್, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.